ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅತ್ಯಂತ ಗಂಭೀರವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ದೇಶಾದ್ಯಂತ ಚರ್ಚೆ ಆಗ್ತಿದೆ, ತೀವ್ರವಾದಂಥ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಿದೆ. ಇತ್ತೀಚೆಗಷ್ಟೇ ಒಂದು ಇನ್ಸಿಡೆಂಟ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೆ, ಅದು ಕೇರಳಕ್ಕೆ ಸಂಬಂಧಪಟ್ಟಂತ ಘಟನೆ. ಅಲ್ಲಿ ಏನಾಗಿತ್ತು ಅಂದ್ರೆ, ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಹೆಚ್ಚು ಕಡಿಮೆ ಹದಿನೈದು ವರ್ಷದ ವಿದ್ಯಾರ್ಥಿಗೆ ಆತನ ಸೀನಿಯರ್ಸ್ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ರು ರ್ಯಾಗಿಂಗ್ ನೆಪದಲ್ಲಿ. ಕೊನೆಗೆ ಏನ್ ಮಾಡಿದ್ರು ಅಂದ್ರೆ, ಟಾಯ್ಲೆಟ್ನ ಕಮೋಡ್ನ ಒಳಗಡೆ ಆತನ ತಲೆಯನ್ನ ಹಾಕಿ ಫ್ಲಶ್ ಮಾಡಿದ್ರು. ಆ ಟಾಯ್ಲೆಟ್ನ ಒಳಗಡೆ ನೀರನ್ನ ಕುಡಿಸಿದ್ರು. ಆ ಟಾಯ್ಲೆಟ್ನ ಸೀಟನ್ನು ನಾಲಿಗೆಯಲ್ಲಿ ನೆಕ್ಕುವಂತೆ ಮಾಡಿಬಿಟ್ಟಿದ್ರು. ಅದನ್ನ ತಡ್ಕೊಂಡು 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 ಯಾರತ್ರನೂ ಕೂಡ ಹೇಳಿಕೊಳ್ಳೋದಿಕ್ಕೆ ಸಾಧ್ಯ ಆಗದೆ ಕೊನೆಗೆ ತನ್ನ ಮನೆಯ ಅಪಾರ್ಟ್ಮೆಂಟ್ ಇಂದ ಜಿಗಿದು ಆತ ಪ್ರಾಣವನ್ನ ಕಳ್ಕೊಂಡಿದ್ದ. ಆತನ ಹೆಸರು ಮಿಹಿರ್ ಅಂತ ಹೇಳಿ. ಒಂದಷ್ಟು ದಿನಗಳ ಕಾಲ ಜಸ್ಟಿಸ್ ಫಾರ್ ಮಿಹಿರ್ ಎನ್ನುವಂತ ಅಭಿಯಾನ ನಡೀತು. ನಟ ನಟಿಯರು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಎಲ್ಲರೂ ಕೂಡ ಸಾಥನ್ನ ಕೊಟ್ಟಿದ್ರು. ಆತನ ಪೋಷಕರು ಕೂಡ ಹೋರಾಟವನ್ನ ಮಾಡ್ತಾ ಇದ್ರು. ಆದ್ರೆ ಏನಾಯ್ತು, ಆ ಶಾಲಾ ಆಡಳಿತ ಮಂಡಳಿಯವರು ಸರಿಯಾದ ರೀತಿಯಲ್ಲಿ ತನಿಖೆಗೆ ಕೋಆಪರೇಟ್ ಮಾಡದ ಕಾರಣಕ್ಕಾಗಿ, ಅದಾದ ಬಳಿಕ ಎಲ್ಲರೂ ಕೂಡ ಉತ್ಸಾಹ ಕಳೆದುಕೊಂಡ ಕಾರಣಕ್ಕಾಗಿ, ಮಾಧ್ಯಮಗಳಲ್ಲೂ ಕೂಡ ಸ್ವಲ್ಪ ದಿನ ಸುದ್ದಿಯಾಗಿ ಅದಾದ ಬಳಿಕ ತಣ್ಣಗಾಯ್ತು. ಈ ಕಾರಣಕ್ಕಾಗಿ ಆ ಹುಡುಗನಿಗೆ ಇಂದಿಗೂ ಕೂಡ ನ್ಯಾಯ ಸಿಗ್ಲಿಲ್ಲ. ಅದರ ಬೆನ್ನಲ್ಲೇ ಇದೀಗ ಅದಕ್ಕಿಂತ ಅತ್ಯಂತ ಘೋರವಾದಂತ ಇನ್ಸಿಡೆಂಟ್ಗೆ ಅದೇ ಕೇರಳದ ಕೊಟ್ಟಾಯಂನ ಪ್ರತಿಷ್ಠಿತ ನರ್ಸಿಂಗ್ ಕಾಲೇಜ್ ಒಂದು ಸಾಕ್ಷಿಯಾಗಿದೆ. ಒಂದು ವೇಳೆ ಪ್ರತಿಯೊಬ್ಬರು ಗಮನಿಸಬೇಕಾಗಿರುವಂತಹ ವಿಡಿಯೋ ಹೇಳ್ತಾ ಹೋಗ್ತೀನಿ ಕೇಳಿ. ನನ್ನ ಅರಿವಿದೆ, ಒಂದಷ್ಟು ಮಕ್ಕಳು ಮಹಿಳೆಯರು ಈ ವಿಡಿಯೋವನ್ನ ನೋಡ್ತಾ ಇರ್ತೀರಿ, ಕೇಳೋದಿಕ್ಕೆ ಬಹಳ ಕಷ್ಟ ಆಗುತ್ತೆ, ಡಿಸ್ಟರ್ಬ್ ಅನ್ಸತ್ತೆ, ತೀರಾ ಹಿಂಸೆ ಆಗತ್ತೆ. ಆದರೆ ವಿವರಿಸಿದಾಗ ಮಾತ್ರ ಆ ಮಕ್ಕಳ ಚಿತ್ರಹಿಂಸೆ ಏನು ಅನ್ನೋದು ನೀವು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಬಂಧುಗಳೊಂದು ಮೂವರು ಫಸ್ಟ್ ಇಯರ್ ನರ್ಸಿಂಗ್ ವಿದ್ಯಾರ್ಥಿಗಳು, ಆ ಮೂವರು ವಿದ್ಯಾರ್ಥಿಗಳಿಗೆ ಫೈನಲ್ ಇಯರ್ ನರ್ಸಿಂಗ್ ವಿದ್ಯಾರ್ಥಿಗಳು ಈ ರೀತಿಯಾಗಿ ರ್ಯಾಗಿಂಗ್ ನೆಪದಲ್ಲಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದು. ಈ ಚಿತ್ರಹಿಂಸೆಯನ್ನ ಕೊಟ್ಟಂತ ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿಗಳು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ರಾಕ್ಷಸರು, ನೀಚರು. ಇನ್ನು ಯಾವ್ದಾದ್ರು ಕೆಟ್ಟ ಪದವನ್ನ ಬೆಳೆದಿದ್ರೆ ಅದನ್ನೂ ಕೂಡ ಬಳಸಬಹುದು. ಏನ್ ಮಾಡಿದ್ದಾರೆ ಅಂದ್ರೆ, ವೀಕೆಂಡ್ ಬಂತು ಅಂದ್ರೆ ಅವರಿಗೆ ಆಲ್ಕೋಹಾಲ್, ಲೋಕಲ್ ಭಾಷೆಯಲ್ಲಿ ಹೇಳೋದಂದ್ರೆ ಎಣ್ಣೆ ಹೊಡೆಯುವಂತ ಅಭ್ಯಾಸ. ಹೀಗಾಗಿ ಕಿರಿಯ ವಿದ್ಯಾರ್ಥಿಗಳಿಗೆ ಹೆದರಿಸಿ ಬೆದರಿಸಿ ಏನು ಮಾಡ್ತಾ ಇದ್ರು ಅಂದ್ರೆ ಹಣವನ್ನ ಕಿತ್ಕೊಳ್ತಾ ಇದ್ರು, ಅದ್ರಲ್ಲಿ ಹೋಗಿ ಎಣ್ಣೆ ಕುಡಿತಾ ಇದ್ರು. ಅದೇ ರೀತಿಯಾಗಿ ಈ ಮೂವರು ವಿದ್ಯಾರ್ಥಿಗಳನ್ನು ಕೂಡ ಹೆದರಿಸಿದಾಗ ಅಥವಾ ಎಣ್ಣೆ ಹೊಡೆಯೋದು ದುಡ್ಡು ಬೇಕು ಅಂತ ಕೇಳಿದಾಗ ಈ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದ್ದಾರೆ, ನಾವ್ಯಾಕೆ ದುಡ್ಡು ಕೊಡಬೇಕು ಅಂತ ಹೇಳಿ ದುಡ್ಡನ್ನ ಕೊಟ್ಟಿಲ್ಲ. ಅಲ್ಲಿಂದ ಶುರುವಾಗುತ್ತೆ ಈ ವಿದ್ಯಾರ್ಥಿಗಳಿಗೆ ನರಕ ಜೀವನ ಅಥವಾ ಚಿತ್ರಹಿಂಸೆ. ಕಾಲೇಜು ಶಾಲೆ ಅಂದ್ರೆ ಸಿಹಿಯಾದಂತ ಮೆಮೊರಿ ಇರ್ಬೇಕಲ್ಲ, ಆ ಮೆಮೊರಿ ಇರೋದಕ್ಕೆ ಈ ವಿದ್ಯಾರ್ಥಿಗಳು ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಏನ್ ಮಾಡ್ತಾರೆ ಅಂದ್ರೆ, ಆ ವಿದ್ಯಾರ್ಥಿಗಳು ಇದ್ದಂತ ಹಾಸ್ಟೆಲ್ಗೆ ಹೋಗಿ ಅವರನ್ನ ವಿವಸ್ತ್ರಗೊಳಿಸಿ, ಅಂದ್ರೆ ಬಟ್ಟೆಯನ್ನ ತೆಗೆದು ಅವರ ಖಾಸಗಿ ಅಂಗಕ್ಕೆ ಡಂಬಲ್ಸ್ ಅನ್ನ ಕಟ್ಟಿದ್ದಾರೆ. ನಾವು ವೇಟ್ ಲಿಫ್ಟಿಗೆ ಎತ್ತೀವಲ್ಲ ಡಂಬಲ್ಸ್, ಆ ಡಂಬಲ್ಸ್ ಅನ್ನ ಕಟ್ಟಿ ಗಂಟೆಗಟ್ಟಲೆ ನಿಲ್ಲುವಂತೆ ಮಾಡಿದ್ದಾರೆ. ಆ ನೋವನ್ನ ತಾಳಲಾರದೆ ಕಿರ್ಚೋದಿಕ್ಕೆ ಶುರು ಮಾಡಿದಾಗ ಬಾಯಿಗೆ ಬಟ್ಟೆಯನ್ನು ತುರುಕಿದ್ದಾರೆ. ಅದಾದ ಬಳಿಕ ಕೈವಾರವನ್ನ ಬಳಸ್ತೀವಲ್ಲ, ಕೈವಾರ, ಆ ಕೈವಾರದಲ್ಲಿ ಖಾಸಗಿ ಅಂಗಕ್ಕೆ ಚುಚ್ಚಿದ್ದಾರೆ. ದೇಹದ ಸೂಕ್ಷ್ಮ ಭಾಗಗಳಿಗೆ ಚುಚ್ಚುತ್ತಾ ಹೋಗ್ಬಿಟ್ಟಿದ್ದಾರೆ. ಆಗ ವಿದ್ಯಾರ್ಥಿಗಳು ಕಿರುಚಿದಾಗ ಆಗಲೂ ಕೂಡ ಬಾಯಿಗೆ ಯಾವುದಾದೋ ದ್ರಾವಣವನ್ನ ತಂದು ಸುರಿದಿದ್ದಾರಂತೆ. ಜೋರು ಕಿರುಚಬಾರ್ದು ಅಂತ ಹೇಳಿ ಬಟ್ಟೆಯನ್ನ ತುರುಕಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಆ ಗಾಯ ಮಾಯದ ರೀತಿಯಲ್ಲಿ ಏನ್ ಮಾಡಿದ್ದಾರೆ, ಅಥವಾ ಗಾಯ ಆ ತೀವ್ರತೆ ಕಡಿಮೆ ಆಗದ ರೀತಿಯಲ್ಲಿ ಈ ಆಸಿಡ್ ಸ್ವಲ್ಪ ಇದಿರುವಂತ ಕಂಟೆಂಟ್ ಇರುವಂತ ಯಾವ್ದ್ಯಾವ್ದೋ ದ್ರಾವಣ ಅಥವಾ ಮುಲಾಮನ್ನ ತಂದು ಆ ಗಾಯದ ಮೇಲೆ ಸವರ್ತಾ ಇದ್ರಂತೆ. ಇನ್ನು ನೋವು ಜಾಸ್ತಿ ಆಗ್ಲಿ, ಮೈ ತುಂಬ ಬೊಬ್ಬೆ ಬರ್ಲಿ ಎನ್ನುವ ರೀತಿಯಲ್ಲಿ, ಅಂದ್ರೆ ಅಷ್ಟರ ಮಟ್ಟಿಗೆ ಹೆದರಿಸಬೇಕು ಅಂತ ಹೇಳಿ ಅಥವಾ ವಿಕೃತ ಸಂತೋಷವನ್ನ ಪಡೆಯುವಂತ ಉದ್ದೇಶದಿಂದ ಆ ಪರಿಯಾದಂತ ಚಿತ್ರಹಿಂಸೆ. ಮನಸ್ಸಿಗೆ ಬಂದಿದ್ರಲ್ಲಿ ತಗೊಂಡು ಹೊಡೆಯೋದು, ಮನಸ್ಸಿಗೆ ಬಂದಾಗ ಆ ಮಕ್ಕಳ ಬಟ್ಟೆಯನ್ನ ಬಿಚ್ಚೋದು, ಮನಸ್ಸಿಗೆ ಬಂದ ರೀತಿಯಲ್ಲಿ ಆ ಮಕ್ಕಳಿಗೆ ಕಾಟವನ್ನ ಕೊಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಆ ಮಕ್ಕಳು ಯಾಕೆ ಪೋಷಕರ ಹತ್ರ ಹೇಳಿಲ್ಲ ಅಂತಂದ್ರೆ, ಆ ಮಕ್ಕಳ ಬ ಅಂದ್ರೆ ಬಟ್ಟೆಯನ್ನ ತೆಗೆದು ಅಥವಾ ವಿವಸ್ತ್ರಗೊಳಿಸಿ ನೀಟಾಗಿ ವಿಡಿಯೋವನ್ನ ಮಾಡಿಟ್ಕೊಂಡ್ಬಿಟ್ಟಿದ್ದಾರೆ. ನೀವ್ ಯಾರ ಹತ್ರ ಹೇಳಿದ್ರೆ ಅಥವಾ ಈ ವಿಚಾರಕ್ಕೆ ಸಂಬಂಧಪಟ್ಟ ಮಾತಾಡಿದ್ರೆ, ನಮಗೆ ಆಲ್ಕೋಹಾಲಿಗೆ ದುಡ್ಡು ಕೊಟ್ಟಿಲ್ಲ ಅಂತಾದ್ರೆ ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತೀವಿ, ವೈರಲ್ ಮಾಡ್ತೀವಿ, ನಿಮ್ಮ ಸಂಬಂಧಿಕರಿಗೆ ಕಳಿಸ್ತೀವಿ, ನಿಮ್ಮ ಕುಟುಂಬಸ್ಥರಿಗೆ ಕಳಿಸ್ತೀವಿ, ನಿಮ್ಮ ಕ್ಲಾಸ್ಮೇಟ್ಸಿಗೆ ಕಳಿಸ್ತೀವಿ, ಸೊ ಕಾಲೇಜಿನಲ್ಲಿ ಯಾರಿಗೋ ಕಳಿಸ್ತೀವಿ, ನಾವು ವಿಡಿಯೋ ಮಾಡಿದ್ದಂತ ಗೊತ್ತಾಗೋದಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಅವರಿಗೆ ಹೆದರ್ಸ್ಬಿಟ್ಟಿದ್ದಾರೆ. ಮರ್ಯಾದೆಗೆ ಅಂಜಿದಂತ ಆ ಕಾಲೇಜಿನ ವಿದ್ಯಾರ್ಥಿಗಳು ಯಾರ ಬಳಿಯೂ ಕೂಡ ಹೇಳ್ಕೊಂಡಿಲ್ಲ. ಆದ್ರೆ ಇವರ ಚಿತ್ರಹಿಂಸೆ ಮಾತ್ರ ಕಡಿಮೆ ಆಗಿಲ್ಲ. ಹೆಚ್ಚು ಕಡಿಮೆ ಆರು ತಿಂಗಳಿಂದ ಈ ಪರಿಯಾದಂತ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ. ನಿರಂತರವಾದಂತ ಹಿಂಸೆ ಆರು ತಿಂಗಳು ಕೂಡ ಆ ಮಕ್ಕಳು ಸಹಿಸಿಕೊಂಡಿದ್ದಾರೆ, ಏನೂ ಮಾಡೋದಿಕ್ಕೆ ಸಾಧ್ಯ ಆಗಿಲ್ಲ. ಕೊನೆಗೆ ಆ ಮೂವರಲ್ಲಿ ಒಬ್ಬ ಏನ್ ಮಾಡ್ತಾನೆ, ತೀರ ತನ್ನ ತಂದೆ ಹತ್ರ ಹೋಗಿ ತನಗಾದಂತ ಸಂಕಟವನ್ನ ಹೇಳ್ಕೊಳ್ತಾನೆ. ತಕ್ಷಣವೇ ಅವ್ರ ತಂದೆ ಕಾಲೇಜಿಗೆ ಬರ್ತಾರೆ, ಕಾಲೇಜು ಆಡಳಿತ ಮಂಡಳಿಯ ಜೊತೆ ಮಾತಾಡ್ತಾರೆ. ಅದಾದ ಬಳಿಕ ಸೀದಾ ಹೋಗಿ ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ತಕ್ಷಣವೇ ಪೊಲೀಸರು ಬರ್ತಾರೆ. ಈ ಮಕ್ಕಳ ಬಟ್ಟೆಯನ್ನ ತೆಗೆದು ನೋಡಿದಾಗ ದೇಹದ ತುಂಬೆಲ್ಲ ಗಾಯ ಆಗಿಬಿಟ್ಟಿತ್ತು. ನರಕ ಯಾತನೆ ಅನುಭವಿಸೋದಕ್ಕೆ ಬೇಕಾದಷ್ಟು ಸಾಕ್ಷಿ ಕುರುಹು ಎಲ್ಲವೂ ಕೂಡ ಇತ್ತು. ತಕ್ಷಣವೇ ಈ ರಾಕ್ಷಸ ವಿದ್ಯಾರ್ಥಿಗಳನ್ನ ಐದು ಮಂದಿಯನ್ನ ಆಂಟಿ ರ್ಯಾಗಿಂಗ್ ಆಕ್ಟ್ ಅಡಿಯಲ್ಲಿ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಇದೊಂದು ವಿಡಿಯೋಗೆ ನನ್ನ ರಿಕ್ವೆಸ್ಟ್, ದಯವಿಟ್ಟು ಈ ವಿಡಿಯೋವನ್ನ ಒಂದಷ್ಟು ಮಂದಿಯ ಬಳಿ ಶೇರ್ ಮಾಡ್ಕೊಳ್ಳಿ, ಒಂದಷ್ಟು ಜನಕ್ಕೆ ಹಂಚಿ. ಯಾಕಂದ್ರೆ ರ್ಯಾಗಿಂಗ್ ಮಾಡುವಂತ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಲಿ, ನಾವೇನಾದ್ರೂ ರ್ಯಾಗ್ ಮಾಡಿದ್ವಿ ಅಂತಾದ್ರೆ ನಾವು ಜೈಲು ಸೇರ್ಬೇಕಾಗತ್ತೆ ಅಂತ. ವಿದ್ಯಾರ್ಥಿಗಳಿಗೆ ಸಹಜವಾಗಿ ಜೈಲು ಪೊಲೀಸರಂದಾಗ ಭಯ ಇರುತ್ತೆ. ಈ ಜೈಲು ಪೊಲೀಸ್ ಅಂತ ಭಯ ಇದ್ರೆ ಮಾತ್ರ ಸ್ವಲ್ಪ ಮಟ್ಟಿಗೆ ರ್ಯಾಗಿಂಗ್ ಅನ್ನ ಕಡಿಮೆ ಮಾಡ್ತಾರೆ. ಇಲ್ಲ ಅಂತಾದ್ರೆ ಈ ಮಕ್ಕಳು ಅದೆಷ್ಟು ಜನರಿಗೆ ಚಿತ್ರಹಿಂಸೆಯನ್ನು ಕೊಡ್ತಾರೋ ಗೊತ್ತಿಲ್ಲ. ಇದು ಯಾವುದೋ ಕೆಲವು ರಾಜ್ಯಗಳಿಗೆ ಸೀಮಿತ ಆಗಿಲ್ಲ, ನಮ್ಮ ರಾಜ್ಯದಲ್ಲೂ ಕೂಡ ಜೀವಂತವಾಗಿದೆ. ಯಾಕೆ ಇದು ಬೆಳಕಿಗೆ ಬರೋದಿಲ್ಲ ಅಂದ್ರೆ ಸಿಂಪಲ್. ಒಂದು, ಆ ಮಕ್ಕಳಿಗೆ ಪೋಷಕರ ಬಳಿ ಹೇಳಬಾರ್ದು ಅಂತ ನಾನಾ ರೀತಿಯಲ್ಲಿ ಹಿಂಸೆಯನ್ನ ಕೊಡ್ತಿರ್ತಾರೆ. ಕಾಲೇಜಿನವರಿಗೆ ಅಥವಾ ಶಾಲಾ ಆಡಳಿತ ಮಂಡಳಿಯವರಿಗೆ ಗೊತ್ತಿದ್ರು ಕೂಡ ಮೌನವಾಗಿರ್ತಾರೆ. ಅವ್ರೇನ್ ಹೇಳ್ತಾರೆ, ಇದೆಲ್ಲವೂ ಕೂಡ ಶಾಲಾ ಕಾಲೇಜಿನಲ್ಲಿ ನಾರ್ಮಲ್ ಅಥವಾ ಸಹಜ, ಎಲ್ಲರೂ ಮಾಡ್ತಾರೆ ರ್ಯಾಗಿಂಗ್, ಸಹಿಸ್ಕೊಂಡು ಹೋಗಬೇಕು ಅಂತ. ಮತ್ತೊಂದು, ನಾವೇನಾದ್ರೂ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ವಿದ್ಯಾರ್ಥಿಗಳ ವಿರುದ್ಧ ಕ್ರಮ ತೆಗೆದುಕೊಂಡು ಅದೇನಾದ್ರೂ ಹೊರಗಡೆ ಬಂದ್ರೆ ಶಾಲೆ ಅಥವಾ ಕಾಲೇಜಿನ ಪ್ರತಿಷ್ಠೆಗೆ ಧಕ್ಕೆ ಆಗಿಬಿಡುತ್ತೆ ಅಂತ. ಮತ್ತೊಂದು, ಈ ರ್ಯಾಗಿಂಗ್ ಮಾಡುವಂತ ವಿದ್ಯಾರ್ಥಿಗಳು ಬಹುತೇಕ ಸಂದರ್ಭದಲ್ಲಿ ಶ್ರೀಮಂತರ ಮಕ್ಕಳು, ಉದ್ಯಮಿಗಳ ಮಕ್ಕಳು ಅಥವಾ ದುಡ್ಡಿದ್ದಂಥವರ ಮಕ್ಕಳು ಆಗಿರ್ತಾರಲ್ಲ, ಅವರ ವಿರುದ್ಧ ಕ್ರಮ ತೆಗೆದುಕೊಂಡು ಬಿಟ್ರೆ ಮುಂದಿನ ದಿನಗಳಲ್ಲಿ ದುಡ್ಡಿದ್ದಂಥವ್ರು ನಮ್ಮ ಕಾಲೇಜಿಗೆ ಅಥವಾ ಶಾಲೆಗೆ ಮಕ್ಕಳನ್ನು ಸೇರಿಸೋದಿಲ್ಲ ಎನ್ನುವಂಥ ಭಯ ಈ ಶಾಲೆ ಮತ್ತೆ ಕಾಲೇಜು ಆಡಳಿತ ಮಂಡಳಿಯವರಿಗೆ. ಅವರವರ ಸ್ವಾರ್ಥಕ್ಕೆ ಈ ಮಕ್ಕಳ ಭವಿಷ್ಯವೇ ಕಮರಿ ಹೋಗುವ ರೀತಿಯಲ್ಲಿ ಮಾಡ್ಬಿಡ್ತಾರೆ. ರ್ಯಾಗಿಂಗ್ ಅನ್ನೋದು ಸಾಧಾರಣವಾದಂಥ ಪಿಡುಗಲ್ವೇ ಅಲ್ಲ, ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾನು ಒಂದಷ್ಟು ಜನರನ್ನ ಹತ್ರದಿಂದ ಬಲ್ಲೆ, ಅವರು ಎಂತೆಂಥ ಹಿಂಸೆಯನ್ನು ಅನುಭವಿಸ್ತಾರೆ ಅಂತ ಹೇಳಿ. ಆ ಮಕ್ಕಳು ತುಂಬಾ ಆಕ್ಟಿವ್ ಆಗಿದ್ದಂಥವ್ರು ಮಂಕಾಗಿ ಹೋಗಿಬಿಡ್ತಾರೆ.
ಎಲ್ಲದರಲ್ಲೂ ಕೂಡ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಂಥವ್ರು ಯಾವುದಕ್ಕೂ ಕೂಡ ಮುಂದೆ ಬರೋದಿಲ್ಲ, ಎಲ್ಲದರಲ್ಲೂ ಕೂಡ ಹಿಂದೆ ಸರಿಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಬರ್ತಾ ಬರ್ತಾ ಒಂದು ರೀತಿಯಲ್ಲಿ ಮಾನಸಿಕವಾದಂಥ ಹಿಂಸೆಯನ್ನು ಅನುಭವಿಸಿ ಎಲ್ಲದರಿಂದಲೂ ಕೂಡ ದೂರ ಉಳ್ಕೊಂಡು ಬಿಡ್ತಾರೆ. ಒಂದಷ್ಟು ಮಕ್ಕಳು ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗದೆ ಪ್ರಾಣ ಕಳ್ಕೊಂಡು ಬಿಡ್ತಾರೆ. ರ್ಯಾಗಿಂಗ್ ಪಿಡುಗಿನಿಂದಲೇ ಪ್ರತಿ ವರ್ಷ ಅದೆಷ್ಟೋ ಮಕ್ಕಳು ಬಲಿಯಾಗ್ತಿದ್ದಾರೆ. ಇತ್ತೀಚೆಗೆ ಕರಾವಳಿ ಭಾಗದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯೊಂದರಲ್ಲಿ ಓರ್ವ ವಿದ್ಯಾರ್ಥಿನಿ ಪ್ರಾಣ ಕಳ್ಕೊಂಡಿದ್ದಾಳೆ. ಆಕೆ ಪ್ರಾಣ ಕಳ್ಕೊಳ್ಳೋದಕ್ಕೂ ಕೂಡ ಇದೇ ರೀತಿಯಾದಂಥ ಪಿಡುಗು ಕಾರಣ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಆ ಶಿಕ್ಷಣ ಸಂಸ್ಥೆಯಲ್ಲಿ ಹಿಂದಿನಿಂದಲೂ ಕೂಡ ಸಾಕಷ್ಟು ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ರಂತೆ. ಈ ರೀತಿಯಾಗಿ ಅದೆಷ್ಟು ವಿದ್ಯಾರ್ಥಿಗಳು ಬಲಿಯಾಗ್ತಿದ್ದಾರೋ ಗೊತ್ತಿಲ್ಲ. ನಾನು ಪೋಷಕರು ಕೂಡ ಮನವಿ ಮಾಡ್ಕೊಳ್ಳೋದದೇ, ಮಕ್ಕಳನ್ನ ಬೆಳೆಸುವ ಸಂದರ್ಭದಲ್ಲಿ ಗುಂಡ್ರುಗೋವಿಗಳ ರೀತಿಯಲ್ಲಿ ಬಳಸಬೇಡಿ. ಆ ಮಕ್ಕಳಿಗೆ ನಮ್ಮ ನಾಡಿನ ಸಂಸ್ಕೃತಿಯನ್ನ ಹೇಳ್ಕೊಡಿ, ಬೇರೆಯವ್ರ ಹತ್ರ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಳ್ಳಿ, ಬೇರೆಯವರಿಗೆ ಯಾವ ರೀತಿ ತೊಂದರೆ ಕೊಡಬಾರ್ದು ಅನ್ನೋದನ್ನ ಹೇಳ್ಕೊಡಿ. ನೀವು ಹೇಗೆ ಗುಂಡ್ರು ಗೋವಿಗಳ ರೀತಿಯಲ್ಲಿ ಬೆಳೆಸ್ಬಿಟ್ರೆ ಇನ್ನೊಂದಷ್ಟು ಜನ ಪೋಷಕರು ಮಕ್ಕಳನ್ನ ಬಹಳ ಚೆನ್ನಾಗಿ ಬೆಳೆಸಿರ್ತಾರಲ್ಲ, ಅಂತಹ ಮಕ್ಕಳಿಗೆ ಇವರಿಂದ ತೊಂದರೆ ಆಗ್ತಿದೆ ಅಥವಾ ಇಂಥವರಿಂದ ಅಂಥವ್ರು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಹಾಗೆ ಈ ಸಂತ್ರಸ್ತ ಮಕ್ಕಳಿದ್ದಾರಲ್ಲ ಅಥವಾ ರ್ಯಾಗಿಂಗ್ ಪಿಡುಗಿಗೆ ಬಲಿಯಾಗ್ತಿದ್ದಾರಲ್ಲ ಮಕ್ಕಳು, ಅವರ ಪೋಷಕರು ಕೂಡ ಮಕ್ಕಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ಮಕ್ಕಳು ಮಂಕಾದ್ರೆ ಏನು ಅಂತ ಕೇಳಿ, ಮಗ ಮಕ್ಕಳ ಬಗ್ಗೆ ಮಕ್ಕಳ ಇನ್ನು ವಿಶ್ ತೀರಾ ನಿಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಆಗಾಗ ವಿಚಾರಿಸ್ತಾ ಇರಿ, ಏನಾಗ್ತಿದೆ ಶಾಲೆಯಲ್ಲಿ ಅಥವಾ ಏನಾಗ್ತಿದೆ ಕಾಲೇಜಿನಲ್ಲಿ, ಯಾರಿಂದಾದ್ರೂ ಹಿಂಸೆ ಆಗ್ತಿದ್ಯಾ ಅಥವಾ ಆರಾಮಾಗಿದ್ಯಾ, ಅದೆಲ್ಲವನ್ನು ಕೂಡ ಕೇಳಿ. ಶಾಲಾ ಕಾಲೇಜು ಅಂದ್ರೆ ಅದು ನರಕದ ಅನುಭವ ಆಗ್ಬಾರ್ದು, ಕಹಿ ಅನುಭವ ಆಗ್ಬಾರ್ದು. ಶಾಲಾ ಕಾಲೇಜು ಅಂದ್ರೆ ಯಾವತ್ತೂ ಸಿಹಿ ಅನುಭವ ಆಗ್ಬೇಕು. ಅದು ಬೆಳೆಯುವಂತ ವಯಸ್ಸು, ಆ ವಯಸ್ಸಿನಲ್ಲೇ ಮಾನಸಿಕವಾಗಿ ಏನಾದ್ರೂ ಆಘಾತ ಆಯ್ತು ಅಥವಾ ಪೆಟ್ಟು ಬಿತ್ತು ಅಂತ ಆಗ್ಬಿಟ್ರೆ ಜೀವನ ಪರ್ಯಂತ ಅದು ಹಾಗೆ ಉಳ್ಕೊಂಡು ಬಿಡುತ್ತೆ. ಯಾವತ್ತೂ ಕೂಡ ಅದನ್ನು ಮರೆಯೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಹೀಗಾಗಿ ಒಂದು ಕಡೆಯಿಂದ ಶಾಲಾ ಕಾಲೇಜಿನ ಆಡಳಿತ ಮಂಡಳಿಯವರು ಈ ಪಿಡುಗಿಗೆ ಬ್ರೇಕ್ ಹಾಕಬೇಕು, ಮತ್ತೊಂದು ಕಡೆಯಿಂದ ಪೋಷಕರು ಕೂಡ ಮಕ್ಕಳ ವಿಚಾರದಲ್ಲಿ ಆದಷ್ಟು ಜಾಗೃತಿಯನ್ನು ವಹಿಸಬೇಕು. ಇಲ್ಲ ಅಂತ ಆಗೋಗ್ಬಿಟ್ರೆ ಆ ಮಕ್ಕಳ ಕತೆ ಪಾಪ ಹೇಳ್ಕೊಳಕ್ಕಾಗದೆ ಅದು ಎಷ್ಟು ಮಕ್ಕಳು ನರಕ ಯಾತನೆ ಅನುಭವಿಸ್ತಿದ್ದಾರೋ ಗೊತ್ತಿಲ್ಲ. ನಾನು ಬಹಳ ಜನರು ನೋಡಿದ್ದೇನೆ ಆ ರೀತಿಯಾಗಿ ನರಕ ಯಾತನೆಯನ್ನ ಅನುಭವಿಸ್ತಂಥವ್ರನ್ನ, ಅನುಭವಿಸ್ತಾ ಇರುವಂಥವ್ರನ್ನ. ರ್ಯಾಗಿಂಗ್ ಅಂದಾಗ ನಡೆಯುತ್ತೆ. ರ್ಯಾಗಿಂಗ್ ಅಂದಾಗ ಸಣ್ಣ ಪುಟ್ಟದ್ದು ಓಕೆ, ಏನೋ ಡ್ಯಾನ್ಸ್ ಮಾಡಿಸೋದು ಅಥವಾ ಹಾಡು ಹೇಳ್ಸೋದು ಅಥವಾ ಸಣ್ಣ ಪುಟ್ಟದಾಗಿ ಕೀಟ್ಲೆ ಮಾಡೋದು, ಅವೆಲ್ಲವೂ ಕೂಡ ಶಾಲಾ ಕಾಲೇಜಿನಲ್ಲಿ ಸಿಹಿ ನೆನಪುಗಳು, ನಾವು ಮಾಡಿದ್ವಿ, ನಮಗೂ ಮಾಡಿದ್ದಾರೆ, ಅವೆಲ್ಲವೂ ಕೂಡ ಕಾಮನ್. ಆದ್ರೆ ಅತಿರೇಕಕ್ಕೆ ಹೋಗಿಬಿಡೋದು ಇದೆಯಲ್ಲ, ಇದನ್ನು ಸಹಿಸ್ಕೊಳ್ಳೋಕೆ ಯಾರಿಗೂ ಸಾಧ್ಯ ಆಗೋದಿಲ್ಲ. ಬಟ್ಟೆ ಬಿಚ್ಚಿಸೋದು, ದೇಹದ ತುಂಬ ಗಾಯ ಮಾಡೋದು, ಹೊಡೆಯೋದು, ಬಸ್ಕಿ ಹೊಡೆಸೋದು, ನಾನಾ ರೀತಿಯಲ್ಲಿ ಚಿತ್ರ ಹಿಂಸೆಯನ್ನ ಕೊಡೋದು. ಇಲ್ಲಿ ರ್ಯಾಗಿಂಗ್ ಅನ್ನೋದಿಲ್ಲ, ಇದನ್ನ ಚಿತ್ರ ಹಿಂಸೆ ಅಂತ ಕರೀತಾರೆ. ಆ ರೀತಿಯಾಗಿ ಮಾಡುವಂಥವ್ರು ಸ್ಟೂಡೆಂಟ್ಸ್ ಅಂತ ಕರೆಯೋದಿಲ್ಲ, ರಾಕ್ಷಸರು ಅಥವಾ ನೀಚರು ಅಂತ ಕರೀತಾರೆ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್.